ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇವತ್ತಿನ ಲೋಡ್ ಬಂದ್ಬಿಟ್ಟು ಕೇರಳಗಿತ್ತು. ಬೆಳಗ್ಗೆನೇ ಎದ್ದು ಗಾಡಿ ತಗೊಂಡೋಗಿ ಮಂಡಿ ಹತ್ರ ಹಾಕಿದೆ. ಅಷ್ಟರೊಳಗೆ ಓನರು ಬಂದರು, ಜೊತೆಗೆ ಲೇಬರು ಬಂದು ಸ್ಕೇಲ್ ಗೀಲೆಲ್ಲ ಹಾಕೊಂಡು ಅಲ್ಲಿಂದ ಹೊರಟಿ ತೋಟಕ್ಕೆ ಬಂದು. ಇವತ್ತು ಪಚ್ಚಬಳೆ ಲೋಡ್ ಇದ್ದಿದ್ದರಿಂದ ಕೆಲಸ ಅಂತೂ ಫಾಸ್ಟಾಗಿ ಆಯ್ತಾಯಿತ್ತು. ಕಾಯಿಗಳು ಚೆನ್ನಾಗಿತ್ತು. ಇವತ್ತು ಆವ್ರೇಜು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಬರ್ತಾಯಿತ್ತು. ಕಾಯಿನೂ ಚೆನ್ನಾಗಿತ್ತು, ಒಳ್ಳೆ ಟೈಟ್ ಇತ್ತು ಕಾಯಿ. ಅಲ್ಲಿ ಒಂದು ಒಂದೂವರೆ ಟನ್ ಲೋಡ್ ಮಾಡ್ಕೊಂಡು ಅಲ್ಲಿಂದ ಇನ್ನೊಂದು ತೋಟಕ್ಕೆ ಹೋಗ್ಬೇಕಾಗಿತ್ತು. ಅದಕ್ಕೆ ಅಲ್ಲಿಂದ ಇನ್ನೊಂದು ತೋಟಕ್ಕೆ ಬಂದ. ಅಲ್ಲೂ ಜಾಸ್ತಿ ಕಾಯಿ ಬಂದಿರಲಿಲ್ಲ, ಅದರಿಂದ ಅಲ್ಲೊಂದು ಇನ್ನೂರು ಕೆ ಜಿ ಲೋಡ್ ಮಾಡಿಕೊಂಡು ಅಲ್ಲಿಂದ ಮತ್ತೆ ಇನ್ನೊಂದು ತೋಟಕ್ಕೆ ಬಂದ. ಅಲ್ಲಿ ಕಾಯಿನೂ ಚೆನ್ನಾಗಿತ್ತು, ತೋಟನೂ ಚೆನ್ನಾಗಿತ್ತು. ಕಾ ಮೊದಲೇ ಈ ತೋಟಕ್ಕೆ ಬಂದ್ಬಿಟ್ಟಿದ್ರೆ ಫುಲ್ ಗಾಡಿ ಲೋಡು ಇಲ್ಲೇ ಲೋಡ್ ಆಗಿಬಿಡ್ತಿತ್ತು. ನೋಡಿ, ಇಲ್ಲಿ ಆವ್ರೇಜು ಮೂವತ್ತು ಮೂವತ್ತೈದು ಕೆ ಜಿ ಆವ್ರೇಜ್ ಬರ್ತಾಯಿದೆ ಒಂದು ಗೊನೆ. ತುಂಬ ಚೆನ್ನಾಗಿದೆ ಕಾಯಿ, ಹಂಗೇನು ಟೈಟು ಇದೆ. ಅಂತೂ ಇಂತೂ ಏನು ಮಾಡೋದು, ಒಂದೇ ಕಡೆ ಅಂತೂ ಲೋಡ್ ಆಗಲ್ವಲ್ಲ, ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಲೋಡ್ ಮಾಡಿಸ್ಕೊಂಡು ಹಗ್ಗ ಟಾರ್ಪಲೆಲ್ಲ ಹಾಕೊಂಡ್ರು ಬೇಗ ಬೇಗ. ಅಲ್ಲಿಂದ ಹೊರಟು ಬಂದು ಮಂಡಿ ಹತ್ರ ಬಂದೆ. ಮಂಡಿ ಹತ್ರ ಬಂದು ಇನ್ನೂ ಲೇಟ್ ಆಗುತ್ತೆ ಕಣಪ್ಪ, ಇನ್ನೊಂದು ಗಾಡಿ ಬರ್ತಾಯಿದೆ, ಹೋಗು ಊಟ ಗೀಟ ಮಾಡ್ಕೊಬಾ ಅಂತ ಹೇಳಿದ್ರು. ಹೆಂಗಿದ್ರೆ ಇನ್ನೂ ಟೈಮ್ ಇದೆಯಲ್ಲ ಅಂತ ಹೇಳಿ ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಡು ರೆಸ್ಟ್ ಮಾಡ್ಕೊಂಡು ಅಲ್ಲಿಂದ ಬಂದೆ. ಇನ್ನೊಂದು ಗಾಡಿ ಬಂತು. ಅಲ್ಲಿಂದ ಬಂದು ಹುಣಸೂರ್ಲಿ ವೆಯ್ಟ್ ಮಾಡಿ ಅಲ್ಲಿಂದ ಇನ್ನೊಂದು ಗಾಡಿ ಬರ್ತು, ಟಾಟಾ ಎ ಸಿ. ನೋಡು ಗುರು, ಟಾಟಾ ಎ ಸಿ ಸಾವಿರದ ಎಂಟುನೂರು ಕೆ ಜಿ ಹಾಕೊಂಡು ನಮಗೆ ಪೈಪೋಟಿ ಕೊಟ್ಕೊಂಡು ಹೊಡ್ಕೊ ಹೋಗ್ತಾವನ್ ಪಾರ್ಟಿ. ಹೆಂಗೆ ಹೊಡಿತಾವನ್ ಗಾಡಿನ ಅಂದರೆ ಅದ್ದೂರಿಯಾಗಿ ಹೊಡ್ಕೊ ಬಂದ. ನಿಜವಾಗ್ಲೂ ಟಾಟಾ ಎ ಸಿಗೆ ಸಾವಿರದ ಎಂಟುನೂರು ಕೆ ಜಿ ಹಾಕೊಂಡು ಘಾಟ್ ಸೆಕ್ಷನ್ ಇಳಿಸ್ಕೊಂಡು ಹೊಡ್ಕೊ ಬರ್ತಾನಂದ್ರೆ ಪುಣ್ಯಾತ್ಮ ಲೆಕ್ಕ ತಗೊಳ್ಳಿ. ಅಲ್ಲಿಂದ ಬಂದು ಹಂಗೋ ಹಿಂಗೋ ಮಹಾಕೂಟ ಘಾಟ್ ಇಳಿಸ್ಕೊಂಡು ನಾವು ಬಂದಿದ್ದೆ ಇರ್ಟಿ ಹತ್ರ ಬಂದ. ಇರ್ಟಿ ಹತ್ರ ಬಂದ್ಬಿಟ್ಟು ಟೀ ಕುಡಿಯೋಣ ಅಂತ ಸೈಡ್ಗೆ ಹಾಕಿ ಟೀ ಎಲ್ಲ ಕುಡ್ಕೊಂಡು ಅಲ್ಲಿಂದ ನಾನ್ ಸ್ಟಾಪ್ ಬಂದಿದ್ದೆ ಮಂಡಿ ಹತ್ರ. ಮಂಡಿ ಹತ್ರ ಗಾಡಿ ಹಾಕ್ಬಿಟ್ಟು ಮಲ್ಕೊಂಡು ಓನರ್ ಬಂದ್ಬಿಟ್ಟು ಎದ್ದೇಳಿಸ್ದ. ಬೇರೆ ಗಾಡಿ ಬಂದಿದೆ, ಇಲ್ಲಿ ಹಾಕ್ಬೇಡಿ, ಗ್ರೌಂಡ್ ಹತ್ರ ಹಾಕೊಳ್ಳಿ ಅಂತ ಹೇಳ್ದೆ. ಅವಾಗಲೇ ಅಲ್ಲೇ ಎರಡು ಗಾಡಿ ಬಂದಿದ್ದ. ಅಂದ್ಬಿಟ್ಟು ಗ್ರೌಂಡ್ ಹತ್ರ ಹಾಕೊಂಡು ಮಲಗಿದ. ಹನ್ನೆರಡುವರೆ ಒಂದು ಗಂಟೆ ಆದ್ರೂ ಅನ್ಲೋಡ್ ಆಗಿರಲಿಲ್ಲ. ಒಂದು ಗಂಟೆಗೆ ನಮ್ಮ ಹುಡುಗನ ಗಾಡಿ ಹೋಯ್ತು ಅನ್ಲೋಡ್ಗೆ. ಅದ್ರ ಜೊತೆಗೆ ಹಿಂದೆನೇ ನಮ್ಮ ಗಾಡಿನೂ ತಗೊಬರಕ್ಕೆ ಕೇಳಿದ್ರು, ಹೋಗಿ ಹಾಕಿದೆ, ಪಟ ಪಟ ಅಂತ ಅನ್ಲೋಡ್ ಆಯಿತು. ಪಟ್ಟಿ ಇಸ್ಕೊಳ್ಳೋಕ್ಕೆ ಮಂಡಿಯಿಂದನೇ ಒಬ್ರು ಕಳಿಸಿದ್ರು, ಅದರಿಂದ ನಮಗೇನು ರಿಸ್ಕೇ ಆಗಲಿಲ್ಲ. ಬಾಡಿಗೆ ಇಸ್ಕೊಂಡು ಅಲ್ಲಿಂದ ಹೊರಟ. ಅಲ್ಲಿಂದ ಹೊರಟು ಊರ ಕಡೆ ಬಂದ. ಬರ್ತಾ ಇದ್ದಂಗೆ ಹುಣಸೂರಲ್ಲಿ ಹೆವಿ ಮಳೆ. ಮತ್ತೆ ಸಿಗೋಣ, ಧನ್ಯವಾದಗಳು, ಬಾಯ್.